ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಓಂ ಶ್ರೀ ಕುಲದೇವತೋಭ್ಯೋ ನಮಃ. ಮಾತೃದೇವೋಭವ. ಪ್ರೇಕ್ಷಕರೇ, ಇದು tatvamasi ಚಾನಲ್. ನಾನು ವೆಂಕಟರಾಘವನ್. ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology ಬೆಂಗಳೂರಲ್ಲಿ ಅತ್ಯಂತ ಹೆಚ್ಚು ಮಾನ್ಯತೆಯನ್ನು ಪಡೆದಿರ್ತಕ್ಕಂಥರು, ಜನಾಧಾರಣೆಯನ್ನು ಪಡೆದಿರ್ತಕ್ಕಂಥ ನಮ್ಮ ಸಂಸ್ಥೆ ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology. ದಯವಿಟ್ಟು ಒಮ್ಮೆ ಭೇಟಿ ಕೊಡಿ. ನಮ್ಮ ನಂಬರ್ ಕೂಡ ಸೈಡಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಇವತ್ತು ಇವತ್ತು ನಾವು ಮಾತಾಡ್ತಾ ಇರ್ತಕ್ಕಂಥ ಒಂದು ರಾಶಿ ಧನುಸು ರಾಶಿ. ಧನುಸು ರಾಶಿ ಅಂದರೆ ಪರಾಕ್ರಮ. ಧನುಸು ಅಂದ್ರೇ ಹೋರಾಟದ ಹೋರಾಟದ ಮನೋಭಾವನೆ. ಅದಕ್ಕಿಂತ ಧನುಸು ರಾಶಿಯವರು ಜಾಸ್ತಿ ಅಡ್ವೊಕೇಟ್ಸ್ ಆಗ್ತಾರೆ, ವಾದ ವಿವಾದ ಮಾಡ್ತಾರೆ. ಮತ್ತು ಪೊಲೀಸು, ಮಿಲ್ಟ್ರಿಯಲ್ಲಿ ಕೂಡ ಸಾಕಷ್ಟು ಜನ ಕೆಲಸ ಮಾಡ್ತಾರೆ, ಹಾರ್ಡ್ ವರ್ಕರ್ಸ್. ಮತ್ತು ಬುದ್ಧಿ ಚತುರರು. ಯಾಕಂದರೆ ರಾಶಿಗೆ ಅಧಿಪತಿನೇ ಗುರು. ಜ್ಞಾನ ಜ್ಞಾನ ವಿದ್ಯೆ, ಬುದ್ಧಿ ಎಲ್ಲ ಕೂಡ ಇವರು ಸೊತ್ತು. ಸ್ವಲ್ಪ ಅಹಂ ಬಿಟ್ಬಿಟ್ಟಿದ್ರೆ ತುಂಬ ಒಳ್ಳೆಯ ರಾಶಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ವಿಚಿತ್ರ ವಿಚಿತ್ರವಾದಂಥ ಒಂದು ಬದಲಾವಣೆಗಳು ನಡೀತಾ ಇರೋದ್ರಿಂದ, ಗ್ರಹಗಳ ಪರಿವರ್ತನೆಗಳಾಗ್ತಾ ಇರೋದ್ರಿಂದ, ಗ್ರಹ ಸ್ಥಾನ ಬದಲಾವಣೆಗಳಾಗ್ತಾ ಇರೋದ್ರಿಂದ, ಗುರು ಪರಿವರ್ತನೆ ಆಗ್ತಾ ಇರೋದ್ರಿಂದ, ಶನಿ ಪರಿವರ್ತನೆ ಆಗ್ತಾ ಇರ್ತಕ್ಕಂಥದ್ರಿಂದ ಸಾಕಷ್ಟು ಬದಲಾವಣೆಗಳಿದೆ. ಮತ್ತು ಧನುಸು ರಾಶಿಯವರಿಗೆ ಮೊದಲು ಅರ್ಧದಲ್ಲಿ ಆರನೇ ಮನೆಯಲ್ಲಿರ್ತಕ್ಕಂಥ ಗುರು ಸ್ವಲ್ಪ ಲೇಸಿನೆಸ್ಸು, ವಿದ್ಯಾಭ್ಯಾಸದಲ್ಲಿ ಮಂಕು, ಕೆಲಸ ಕಾರ್ಯಗಳಲ್ಲಿ ನಿಧಾನ ವಿಳಂಬವನ್ನು ಕೊಟ್ಟಿದ್ದಾರೆ. ಮತ್ತು ನಾಲ್ಕನೇ ಮನೆಯಲ್ಲಿರ್ತಕ್ಕಂಥ ರಾಹು ಸ್ವಲ್ಪ ನೆಮ್ಮದಿ ಕಮ್ಮಿನೇ. ನಾಲ್ಕನೇ ಮನೆಯಲ್ಲಿ ರಾಹು ಇದ್ದರೆ ಹ್ಯಾಪಿನೆಸ್ ಕಮ್ಮಿ. ಮೂರನೇ ಮನೆಯಲ್ಲಿರ್ತಕ್ಕಂಥ ಶನಿ ಭಗವಾನರು ನಿಮಗೆ ಧೈರ್ಯವನ್ನು ಕೊಡ್ತಾ ಇದ್ದಾರೆ, ಸ್ಥೈರ್ಯವನ್ನು ಕೊಡ್ತಾ ಇದ್ದಾರೆ. ಮೇ ಹದಿನೈದನೇ ತಾರೀಕು ನಿಮಗೆ ಅದ್ಭುತವಾಗಿರ್ತಕ್ಕಂಥ ಟೈಮ್ ಚೇಂಜ್ ಆಗ್ತಕ್ಕಂಥದ್ದು. ಇದು ಟೈಮ್ ಚೇಂಜರ್, ಗೇಮ್ ಚೇಂಜರ್ ಥರ. ಏಳನೇ ಮನೆಗೆ ಗುರು ಭಗವಾನರು ಎಂಟ್ರಿ ಆಗ್ತಾ ಇದ್ದಾರೆ. ಏಳನೇ ಮನೆಗೆ ಗುರು ಬಂದರೆ ನಿಮ್ಮ ರಾಶಿಯನ್ನು ನೋಡ್ತಾರೆ. ನಿಮ್ಮ ರಾಶಿಯನ್ನು ಗುರು ನೋಡ್ತಾರೆ, ಲಾಭಸ್ಥಾನವನ್ನು ಗುರು ಗುರು ನೋಡ್ತಾರೆ. ಸೊ ಅಂದರೆ ಫೈನಾನ್ಷಿಯಲ್ ಇನ್ಕಮ್, ಫೈನಾನ್ಷಿಯಲ್ ಪ್ರಾಸ್ಪ್ಯಾರಿಟಿ. ಗುರು ನಿಮ್ಮ ರಾಶಿಯನ್ನು ನೋಡ್ತಾ ಇರ್ತಕ್ಕಂಥದ್ದು, ಅದರಿಂದ ಜ್ಞಾನವನ್ನು ಅಭಿವೃದ್ಧಿ ಮಾಡ್ಕೊಳ್ತಕ್ಕಂಥದ್ದು. ಗುರು ಹಿರಿಯರಲ್ಲಿ ನೀವು ಗೌರವ, ನಂಬಿಕೆ ಇಟ್ಟಿದರೆ ಹೆಚ್ಚಿನ ಫಲಗಳನ್ನು ಪಡ್ಕೊಳ್ತಕ್ಕಂಥದ್ದು. ಮದುವೆ ವಿಳಂಬ ಆಗಿರ್ತಕ್ಕಂಥವ್ರಿಗೆ ಅಥವಾ ಮದುವೆಗೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಎಲಿಜಿಬಲ್ ಪೀಪಲ್ಗೆ ಮದುವೆ ಆಗ್ತಕ್ಕಂಥದ್ದು. ಮತ್ತು ನಿಮಗೆ ಪೂರ್ವಜನ್ಮದ ಪುಣ್ಯಾಧಿಪತಿಯಾಗಿರ್ತಕ್ಕಂಥ ಕುಜ ಭಗವಾನರು ಭಾಗ್ಯಸ್ಥಾನದಲ್ಲಿ ಏಪ್ರಿಲ್ ನಾಲ್ಕರಿಂದ ಜೂನ್ ನಾಲ್ಕರವರೆಗೂ ಕರ್ಕಾಟಕ ರಾಶಿಯಲ್ಲಿರ್ತಾರೆ. ಪೂರ್ವಜನ್ಮದ ಪುಣ್ಯಾಧಿಪತಿ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಭಾಗ್ಯೋದಯ ಆಗ್ತಕ್ಕಂಥದ್ದು.
ಮಾರ್ಚ್ವರೆಗೂ ಶನಿ ಭಗವಾನ್ ಮೂರನೇ ಮನೆಯಲ್ಲಿ ಉನ್ನತವಾದ ಫಲಗಳನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಅದೃಷ್ಟಕ್ಕೆ ರಾಹು ಮೇ ಹದಿನೆಂಟನೇ ತಾರೀಕಿಂದ ಮತ್ತೆ ಮೂರನೇ ಮನೆಗೆ ಬರ್ತಾ ಇದ್ದಾರೆ. ಮೂರನೇ ಮನೆ ವಿಕ್ರಮಸ್ಥಾನ, ಧೈರ್ಯ, ಸಾಹಸ, ಕೈ ಹಿಡಿದ ಕೆಲಸಗಳನ್ನು ನೀವು ಮಾಡ್ಕೊಳ್ತಕ್ಕಂಥದ್ದು. ಮೇ ನಂತರ ನಿಮಗೆ ರಾಹು ಕೇತುಗಳ ಬದಲಾವಣೆಗಳಿಂದ ನಿಮಗೆ ಸಾಕಷ್ಟು ಅನುಕೂಲ ಆಗ್ತಾ ಇದೆ. ಮಾರ್ಚ್ ನಂತರ ಬರ್ತಕ್ಕಂಥ ನಾಲ್ಕನೇ ಮನೆಗೆ ಶನಿ ಭಗವಾನರು ಬರೋದರಿಂದ ನಿಮಗೆ ಮುಖ್ಯವಾಗಿ ನಿಮ್ಮ ರಾಶಿಯನ್ನು ನೋಡ್ತಾರೆ. ಸ್ವಲ್ಪ ಕೆಲಸ ಕಾರ್ಯಗಳು ವಿಳಂಬ ಅನಿಸತ್ತೆ ಮಾರ್ಚ್ ಆದಮೇಲೆ. ಸ್ವಲ್ಪ ಪ್ರಯತ್ನಗಳನ್ನು ಮಾಡಿ. ಕರ್ಮಸ್ಥಾನವನ್ನು ಕೂಡ ಶನಿ ಭಗವಾನರು ನೋಡ್ತಾ ಇರೋದ್ರಿಂದ ನಿಮ್ಗೆ ಯಾರ್ಯಾರಿಗೆ ಪ್ರಮೋಷನ್ ಸಿಕ್ಕಿಲ್ವೋ ಈ ವರ್ಷ ಮೇ ನಂತರ ನಿಮಗೆ ಪ್ರಮೋಷನ್ಸ್ ಸಿಗ್ತಕ್ಕಂಥದ್ದು, ಒಳ್ಳೆ ಇನ್ಕ್ರಿಮೆಂಟ್ ಸಿಗ್ತಕ್ಕಂಥದ್ದು. ವಿದ್ಯಾಭ್ಯಾಸಕ್ಕಾಗಿ ಏಳನೇ ಮನೆಯಲ್ಲಿ ಗುರು ಇರೋದರಿಂದ ಪ್ರಯಾಣಗಳು ಮಾಡ್ತಕ್ಕಂಥದ್ದು, ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟ್ ಯೂನಿವರ್ಸಿಟಿಗೆ ನೀವು ವಿದ್ಯಾಭ್ಯಾಸಕ್ಕಾಗಿ ಪ್ರಯಾಣ ಮಾಡೋದು, ಮತ್ತು ಮನೆ ತಗೊಳ್ತಕ್ಕಂಥವ್ರಿಗೆ ಇದೊಂದು ಅದ್ಭುತ ಕಾಲ. ಮೂರನೇ ಮನೆಯಲ್ಲಿ ಇರ್ತಕ್ಕಂಥ ಶನಿ ಮೀನರಾಶಿಗೆ ಹೋಗಿ ಆಮೇಲೆ ರಾಹು ಮೂರನೇ ಮನೆಗೆ ಬರೋದರಿಂದ ಗೃಹ ಸೌಖ್ಯ, ಗು ಮನೆಯಲ್ಲಿ ಡೆವಲಪ್ಮೆಂಟ್ಸು, ಫ್ಯಾಮಿಲಿ ಲೈಫ್ ವಂಡರ್ಫುಲ್ ಆಗಿರುತ್ತೆ. ಏಳನೇ ಮನೆಯಲ್ಲಿ ಗುರು ಇದ್ದರೆ ಗಂಡ ಹೆಂಡತಿ ಅನ್ಯೋನ್ಯವಾಗಿದ್ದು ಸಂತಾನ ಭಾಗ್ಯ ಇಂಥದ್ದೆಲ್ಲ ಕೂಡ ಹೆಚ್ಚು ಶುಭ ಫಲಗಳನ್ನು ಪಡ್ಕೊಳ್ತೀರಿ. ಈ ವರ್ಷ ಸ್ವಲ್ಪ ಬಿಗಿನಿಂಗಲ್ಲಿ ಟೆನ್ಷನ್ಸ್ ಇದ್ದರೂ ಕೂಡ ಆಮೇಲೆ ತುಂಬ ಒಳ್ಳೆಯದಾಗತ್ತೆ. ಬರ್ತಾ ಬರ್ತಾ ನಿಮಗೆ ಸಾಕಷ್ಟು ಅನುಕೂಲಗಳಾಗ್ತಾ ಇರೋದರಿಂದ ಈ ವರ್ಷದ ತುಂಬಾ ಎಂಜಾಯ್ ಮಾಡ್ತೀರಿ. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology tatvamasi ಚಾನಲನ್ನು ನೀವು ವೀಕ್ಷಣೆ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ, ನಮಸ್ಕಾರಗಳು.